ಸಿ ಎರಡರಲ್ಲಿ ನಾವು ಗೆದ್ದೀವಿ ಅಂತಕ್ಕಂಥ ವಾತಾವರಣ ಇತ್ತು ಮೂರನೇ ನಾವು ಅಂತ ಹೇಳಿದ್ರು ನೀವು ನಂಬಲಿಲ್ಲ ಮತ್ತ್ ನೀವೇನೋ ಎಕ್ಸಿಟ್ ಪೋಲು ಅದು ಇದು ಅಂತ ಹೇಳಿ ತಂದು ನಿನ್ನೆವರಿಗೆ ಎಕ್ಸಿಟ್ ಪೋಲ್ ಏ ತೋರ್ಸಿದ್ರೆ ಚಿಗ್ಗಾಂವ್ ನಲ್ಲಿ ಇದು ಯಾರೇ ಒಬ್ರು ಶಿವಾನಂದ್ ಪಾಟೀಲ್ ಮಾಡಿದ್ರು ಅಥವಾ ಮತ್ತೊಬ್ರು ಮಾಡಿದ್ರಲ್ಲ ಇಟ್ಸ್ ಎ ಕಲೆಕ್ಟಿವ್ ಎಫರ್ಟ್ ಎಲ್ಲಾರು ಸೇರ್ಕೊಂಡು ನಮ್ಮ ಎ ಐ ಸಿ ಸಿ ಜನರಲ್ ಸೆಕ್ರೆಟರಿ ಮಯೂರ್ ಜಯಕುಮಾರ್ ಹಿಡ್ಕೊಂಡು ಖಾದ್ರಿ ಹಿಡ್ಕೊಂಡು ಸೋಮಣ್ಣ ಬೇವಿನ ಮರಗು ಮತ್ತು ಇಬ್ಬರು ಹೆಣ್ಮಕ್ಳು ಮತ್ತು ಕುಣ್ಣೂರವ್ರು ಜೊತೆಗ್ ನಾನು ಸತೀಶ್ ಜಾರಕಿಹೊಳಿ ಈಶ್ವರ್ ಖಂಡ್ರೆ ಅವರು ಎಲ್ಲರೂ ಪ್ರಯತ್ನ ಮಾಡಿದ್ವಿ ಅಂತ ತಿಳ್ಕೊಂಡು ಇವತ್ತು ಸವಣೂರದಲ್ಲಿ ಸಿಗ್ಗಾಂವ್ನಲ್ಲಿ ನಮ್ಮ ಕಾರ್ಯಕರ್ತ ಒಬ್ಬ ಗೆದ್ದು ತೋರಿಸಿದ ಅವನ್ ಜೊತೆ ಇಡೀ ಎಲ್ಲಾ ಸಮಾಜ ಎಲ್ಲ ಸಮುದಾಯ ಕೆಲಸ ಮಾಡಿದ ಒಂದೇ ಸಮಾಜ ಒಂದೇ ಸಮುದಾಯ ಮತ್ತೆ ಈ ಚುನಾವಣೆಯಲ್ಲಿ ಇದು ಕಾರ್ಯಕರ್ತರ ಗೆಲುವು ಅಲ್ಲಿ ಜನರು ಇಲ್ಲಿವರೆಗಾಗಿ ಆಗಿರ್ತಕ್ಕಂತ ಅನ್ಯಾಯದ ಬಗ್ಗೆ ಮನವರಿಕೆ ಮಾಡ್ಕೊಂಡಿದ್ದಾರೆ ಸ್ವತಃ ಬಿಜೆಪಿ ಕಾರ್ಯಕರ್ತರ ಮನಸ್ಸಿನಲ್ಲೂ ನಿರುತ್ಸಾಹಿತ್ತು ಯಾಕಂದ್ರೆ ಪ್ರತಿ ಬಾರಿ ಬೊಮ್ಮಾಯಿ ಸಾಹೇಬರು ನೀನ್ ಅಭ್ಯರ್ಥಿ ನೀನ್ ಅಭ್ಯರ್ಥಿ ಅಂತ ಹೇಳಿ ತೋರಿಸಿ ಕನ್ಯಾ ತೋರ್ಸಕ್ ಹೋಗಿ ಇವರೇ ಹೊರ ಆಗಿ ಬಂದ್ಬಿಡ್ತಿದೆ ಅದು ಬದಲಾವಣೆ ಅನ್ನೋದು ಜನರ ಅಭಿಲಾಷೆ ಇತ್ತು ನೀವು ನಿನ್ನ ನಿನ್ನೆಯವರೆಗೂ ಕೂಡ ಸಿಗ್ಗಾವದ್ ಬಗ್ಗೆ ಬಹಳ ನೆಗೆಟಿವ್ ಆಗಿ ತಾವು ಮಾತನಾಡಿದ್ದೀವಿ ನಾವು ಚಂದ ಪಟ್ಟಣದಲ್ಲಿ ಮತ್ತು ಸೊಂಡೂರ್ನಲ್ಲಿ ಗೆದ್ದ ಅಂತಕ್ಕಂತ ಒಂದು ಆತ್ಮಸ್ಥೈರ್ಯ ಇತ್ತು ಆದ್ರೆ ಸಿಗ್ಗಾವು ಸ್ವಲ್ಪ ಕಷ್ಟನೇ ಇತ್ತು ಆದ್ರೆ ಅಲ್ಲಿ ಜನರಿಗೆ ಮನವರಿಕೆ ಮಾಡಿಕೊಟ್ಟು ಕಾರ್ಯಕರ್ತರ ಒಗ್ಗಟ್ಟನ್ನ ಸಾಧಿಸಿ ಜೊತೆಗೆ ಹದಿನಾರು ಜನ ಅಭ್ಯರ್ಥಿಗಳಿದ್ರು ನಮ್ಮವರೆಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡಿದ್ದಾರೆ ಅವ್ರಿಗೆ ನಾನು ಶ್ರೇಯಸ್ ಕೊಡ್ಬೇಕು ಹದಿನಾರು ಜನ ತಮ್ಮ ಮನಸ್ಸಿನಿಂದ ಸ್ವಯಂ ಪ್ರೇರಣೆಯಿಂದ ದುಡಿದು ಗೆಲುವಿಗೆ ನಾವು ನಂಬಿ ಹಾಡಿದ ಈ ಸಾಮೂಹಿಕ ನಾಯಕತ್ವ ಕಾಂಗ್ರೆಸ್ನಲ್ಲೂ ಇದೆ ಬಿ ಜೆ ಪಿನಲ್ಲೂ ಇದೆ ಆದರೆ ಬಿ ಜೆ ಸ್ವಾರ್ಥ ಇದೆ ಕಾಂಗ್ರೆಸ್ನಲ್ಲಿ ನಿಸ್ವಾರ್ಥ ಇದೆ ಸ್ವಾರ್ಥದಿಂದ ಬಿಜೆಪಿಯವರು ನಾಯಕರಾಗ್ಬೇಕನ್ನು ಹುಮ್ಮಸ್ನಿಂದ ಎಲ್ಲರೂ ರಸ್ತೆ ಬದಿಗೆ ನಿಂತು ಜಗಾಡ್ತಾ ಇದ್ದಾರೆ ಅದು ಅವ್ರ ಸೋಲಿಗೆ ಕಾರಣ ಕೂಡ ಇರಬಹುದು ವಿಚಾರದಲ್ಲಿ ಕಾಂಗ್ರೆಸ್ ಈಗೂ ಕೂಡ ಸ್ಪಷ್ಟವಾದಂತ ನಿಲುವು ಹೊಂದಿದೆ ಕಾಂಗ್ರೆಸ್ ದೇಶದಲ್ಲಿ ಅತಿ ಹೆಚ್ಚಿನ ಜಮೀನನ್ನ ಉಳ್ಳವನೇ ಭೂಮಿ ಒಡೆಯ ಅಂತೇಳಿ ಗಣನೆಗೆ ತೆಗೆದುಕೊಂಡು ಇಪ್ಪತ್ತು ಲಕ್ಷ ಎಕರೆ ಜಮೀನನ್ನ ಸಾರ್ವಜನಿಕರಿಗೆ ದೇವರಾಜ ಕಾಲ್ನಲ್ಲಿ ಕೊಟ್ಟಿರ್ತಕ್ಕಂತ ಪಕ್ಷ ಒಂದು ವಕಫ್ ನಿಂದ ರೈತರು ಜಮೀನು ಕಿತ್ಕೊಳ್ತಕ್ಕಂಥದಕ್ಕೆ ನಾವು ಯಾರೂ ಕೂಡ ಬೆಂಬಲ ಕೊಡೋದಿಲ್ಲ ಒಬ್ಬ ಸಚಿವನಾಗಿ ನಾನು ನಿಮ್ಗೆ ಹೇಳ್ತೇನೆ ಚುನಾವಣಿ ಲಾಭ ಪಡ್ಕೊಳ್ಳಿಕ್ಕೆ ಅವರು ಸ್ವತಃ ಮುಖ್ಯಮಂತ್ರಿಗಳಿದ್ರು ಅವಾಗೇ ನೋಟಿಸ್ ಹೋಗಿರ್ತಕ್ಕಂತ ವಿಚಾರದಲ್ಲಿ ಅವರೇ ತಡಿ ಹಿಡಿಬೋದಿತ್ತಲ್ಲ ನೋಡಿ ನೀವು ಬಿಜೆಪಿ ಅವ್ರಿಗೆ ಬಲ ತುಂಬಾಕ್ ಮೀಡಿಯಾದವ್ರು ಕ್ರಿಯೇಟ್ ಮಾಡ್ತಾ ಇದ್ದೀರಿ ಅದ್ರಲ್ಲಿ ಸತ್ಯಾಂಶ ಎಲ್ಲಿದೆ ಯಾವ ರೈತನ ಜಮೀನನ್ನ ಕಿತ್ಕೊಂಡು ನಾವು ಒಕ್ಕಫಿ ಕೊಡಕ್ ಆಗತ್ತೆ ಯಾವ್ದೇ ಒಂದ್ ಜಾತಿ ಕೊಡಕ್ ಆಗತ್ತ ಇಲ್ಲ ಅದು ಕಷ್ಟ ಅದು ಮಾಡಕ್ ಆಗೋದಿಲ್ಲ ಒಕ್ಕಫ್ ದ ಗೆಜೆಟ್ ನೈನ್ಟೀನ್ ಸೆವೆಂಟಿ ಸಿಕ್ಸ್ಟಿ ಫೋರ್ ಟು ಸೆವೆಂಟಿ ಫೋರ್ ನಲ್ಲಿ ಏನಾಗಿದೆ ಅವಾಗಿನಿಂದಾನೇ ಪರಿಶೀಲನೆ ಮಾಡ್ಬೇಕಾಗಿತ್ತು ಈಗ ಮೂರ್ ಚುನಾವಣೆ ಬಂದಾವಂತ ತಿಳ್ಕೊಂಡು ಇದನ್ ಅಂತ ನಿಮ್ ನಾವು ಮೇಲೆ ಮೇಲೆ ಹೇಳಿದೆ ನಾನೇ ಹೇಳಿದೆ ಸ್ವತಃ ಈ ಚುನಾವಣೆ ಮುಗಿದ್ಮೇಲೆ ಅದಕ್ ಮಹತ್ವನೇ ಇರಲ್ಲ ನಾವು ಕೂಡ ಅದ್ರ ಪರ ಇಲ್ಲ